ವೀಕ್ಷಕರಿಗೆಲ್ಲ ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಅಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿ ಇವರ ಜೊತೆಗೆ ಅಲಿಂಕೋ ಸಂಸ್ಥೆಯ ಸಹಯೋಗದೊಂದಿಗೆ ಇವತ್ತಿನ ದಿನ ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿರತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ವಿಕಲಚೇತನ ಮಕ್ಕಳ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದು ಈ ಶಿಬಿರದಲ್ಲಿ ನಮ್ಮ ತಾಲೂಕಿನಿಂದ ಸುಮಾರು ಎರಡು ನೂರ ಐವತ್ತು ಜನ ವಿಕಲಚೇತನ ಮಕ್ಕಳು ಈಗಾಗಲೇ ಬಂದಿರುತ್ತಾರೆ ಅದರಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಜನ ಮಕ್ಕಳ ವೈದ್ಯಕೀಯ ಚಿಕಿತ್ಸೆಯನ್ನು ಈಗಾಗಲೇ ಮಾಡಿದ್ದು ಅವರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಕಂಡುಕೊಂಡು ಈ ನ್ಯೂನತೆಗಳಿಗೆ ಅನುಗುಣವಾಗಿ ಅಲಿಂಕೋ ಸಂಸ್ಥೆಯವರು ಅವರಿಗೆ ಬೇಕಾಗಿರ್ತಕ್ಕಂಥ ಮಕ್ಕಳಲ್ಲಿ ಇರ್ತಕ್ಕಂಥ ವಿಕಲಚೇತನ ಮಕ್ಕಳ ದೈಹಿಕ ನ್ಯೂನತೆಗಳನ್ನು ಅನುಸರಿಸಿಕೊಂಡು ಅವಶ್ಯಕವಾಗಿರುವ ಸಾಮಗ್ರಿಗಳನ್ನು ಅವರು ನಮ್ಮ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯಕ್ಕೆ ಅವರು ಕಲ್ಪಿಸುತ್ತಾರೆ ನಂತರ ನಮ್ಮಲ್ಲಿರ್ತಕ್ಕಂಥ ಬಿ ಎ ಆರ್ ಟಿಗಳು ನಾಲ್ಕು ಜನ ಬಿ ಎ ಆರ್ ಟಿಗಳ ಪರವಾಗಿ ಅವರಲ್ಲಿರ್ತಕ್ಕಂಥ ಆಯಾ ಕ್ಲಸ್ಟರ್ನ ಆಯಾ ಶಾಲೆಗಳಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅದನ್ನು ತಲುಪಿಸಿ ಆ ಮಕ್ಕಳ ಮುಂದಿನ ಒಂದು ಚಿಕಿತ್ಸೆಗಾಗಿ ಅನುಕೂಲ ಮಾಡಿಕೊಡುವುದು ನಮ್ಮ ಕ್ಷೇತ್ರ ಸಾಮಾನ್ಯ ಅಧಿಕಾರಿಗಳ ಕಾರ್ಯಾಲಯದ ಪರವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ದಿನ ಈ ಒಂದು ಶಿಬಿರವನ್ನು ನಾವು ಹಮ್ಮಿಕೊಂಡಿರುತ್ತೇವೆ ಇದು ಇಲ್ಲಿ ಯಶಸ್ವಿಯಾಗಿ ಸಾಗಿದ್ದು ಇನ್ನು ಸುಮಾರು ಎಪ್ಪತ್ತು ಎಂಬತ್ತು ಜನ ಮಕ್ಕಳು ಮತ್ತು ಪಾಲಕರು ಚಿಕಿತ್ಸೆಯಲ್ಲಿ ನಿಂತಿದ್ದು ಅವರು ಊಟದ ವಿರಾಮದ ನಂತರ ಅವರ ಚಿಕಿತ್ಸೆಯನ್ನು ಕೂಡ ನಾವು ಯಶಸ್ವಿಯಾಗಿ ಮುಂದುವರಿಸುತ್ತೇವೆ ಈಗ ಎಷ್ಟು ತಾಲೂಕನ್ನು ಮಾಡ್ತಾ ಎಷ್ಟು ಎಷ್ಟು ತಾಲೂಕು ಆಗ್ತಾ ಸರ್ ಈ ಒಂದು ದಿನ ಚಿಕ್ಕೋಡಿ ತಾಲೂಕಿನಿಂದ ಮಾತ್ರ ಇಲ್ಲಿ ಹಮ್ಮಿಕೊಂಡಿರುತ್ತೇವೆ ಸರ್ अंदर ये बिहार से चिकोड़ी त्रिकोड़ी तालुका मात्रा तो कम से कम तो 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 है थैंक यू सर बैंगलौर ब्रांच से आया हूँ अलम्पुर पे हर ब्रांच जैसे मेरे कानपुर में है ये अलमपुर पे ब्रांच है जो बैंगलौर ब्रांच है उधर से हम लोग आए मेरे साथ मेरे डॉक्टर्स की टीम आई मतलब जैसे डॉक्टर भानु हो गए डॉक्टर राजेंद्र हो रहे हैं डॉक्टर दादा है जो एंट्री करते हैं और जितने भी इधर बच्चे आते हैं जैसे आज ये डिस्ट्रिक्ट में हुआ है इस ब्लॉक में हुआ है पी आर सी ऑफिस में कैंप लगा है इस कैंप में बहुत सारे बच्चे आए हैं

तक कि हम ये भी करते जो ट्रेवल, जो जो करके आते, आते, बच्चे दूर से आते, तो उनके लिए जो चार्जेस लगता है, वो भी कॉस्ट है, जो भी है आ, आ, वो सब कॉस्ट कौन ये करते हैं बेयर कौन करता है इसका मतलब है बी डी पे आपसे ठीक है ठीक है सर आप जो मेडिकल जो एक्सपर्ट्स हैं अब उनका क्वालिफिकेशन का रिक्वायरमेंट क्या रहता है एम बी बी एस और हाँ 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 आर यू नफ फिट टू चेकआउट दी फिटनेस ऑफ दबल्ड श्योरली ओके मैम कुछ बोलिए आप हिंदी में बोलिए कुछ देखिए कोई दिक्कत नहीं Hi I am I am Dr. Chadha I am a physiotherapist here I am appointed by 4th wave foundation. I am working here since uh, 2 months. There are uh, near to 60 students which I we see on daily basis. So, uh, they have also joined the camp here. Uh, the, we As a physiotherapist, I am playing my role as I uh, suggest uh, them, the Limco team to uh, give them the according uh, requirements like some uh, patients which are unable to walk at all which are bedridden since very long. I suggest them to give wheelchair and somebody who is even trying to walk. So, we give them uh, uh, डे संडे वी हॅव हॉलिडे सो आय एल बी हिअर फ्रॉम टेन टू फोर ओ क्लॉक सो इन बिटवन वेन एव्हर कमेंट ओके हेर हाँ. uh, मैडम ಸ್ಟಿಮ್ಯುಲೇಷನ್ ಮಷಿನ್ ಇದರಿಂದ ಮಸಲ್ಸ್ ಕಂಡೀಷನ್ ಸ್ವಲ್ಪ ಯೂಸ್ ಆಗುತ್ತೆ ಅದೇ ಇದು ಫಿಜಿಯೋಥೆರಪಿ ಬೇಕು ಇದು ಮಕ್ಕಳಿಗೆ ಆಮೇಲೆ ಇದು ಟ್ರೆಡ್ಮಿಲ್ ಮಕ್ಕಳಿಗೆ ಬ್ಯಾರಿ ಬ್ಯಾಲೆನ್ಸ್ ಪ್ರಾಬ್ಲಮ್ ಆ ಮಕ್ಕಳಿಗೆ ಬ್ಯಾಲೆನ್ಸ್ ಇದು ಮಾಡ್ತೀವಿ ಇದು ಇಲ್ಲಿ ವಾಕಿಂಗ್ ಮಾಡಿಸ್ತೀವಿ ಯಾರಿಗೆ ಮಕ್ಕಳಿಗೆ ಸ್ವಲ್ಪ ಲೋಕೋಮೋಟರ್ ಡಿಸಬಿಲಿಟಿ ಇರುತ್ತೆ ಅವ್ರಿಗೆ ಎರಡು ಕಡೆ ಸೈಡ್ ಇಟ್ಕೊಂಡು ಯೂಸ್ ಆಗುತ್ತೆ ಮತ್ತೆ ಆರಿ ಯಾಮ ಅವರಿಗೆ ಸಂತದಲ್ಲಿ ಇರುತ್ತಿರೋದಲ್ಲ ಅವರಿಗೆ ಆಗ್ ಎಕ್ಸರ್ಸೈಸ್ ಮಾಡ್ತಾರೆ ಡಾಕ್ಟ್ ಮನುಸ್ಥಾ ಅಹ ಓಕೆ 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 ಸರಿ ದುಂಬೆ ಕೊಡ್ಂದ್ರೆ ಸರ್ ಹ ಬ್ಯಾಲೆನ್ಸ್ ಆ ಪ್ರಾಬ್ಲಮ್ ಇರೋಕ್ಕೆ ಟೈಪ್ ಎಲ್ಲಾ ಬಿ ಮಾಡ್ತಾರೆ ಅದು ಎಕ್ಸರ್ಸೈಸ್ ಒಂದು ಕೈಂಡ್ ಆಕ್ಸರ್ಸೈಸ್ ದುಂಬೆ ಕೊಡ್ಂದ್ರೆ ಹಾಂ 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 ಅದು ಕಾಲಿಗೆ ಮೂವ್ಮೆಂಟ್ ಆಗುತ್ತೆ ಸರ್ ಅದು ಹಾಂ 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 ಓಕೆ ಹಾಂ ಹಾಂ ಸರಿ ಇದೇನು ಹೇಳ್ರಿ ಮೇಡಮ್ ಎರಡು ಕಡೆ ಹಿಡಿದು ವಾಕ್ ಮಾಡ್ಬೇಕು ಹಾಂ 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 ಈಗ ಹೆಂಗೆ ಕೂತು ಮಾಡ್ತಾರತ್ತೇವ್ರ ನೋಡ ಹಿಂಗೆ ಹೋಗಿ ಓಕೆ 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 ಹಾಂ ಸ್ವಲ್ಪ ನನಗೆ ಯಾಕೋ ಹೈಟು ಜಾಸ್ತಿ ಅನ್ನಿಸ್ತಾ ಅದು ಹಾಂ ಹಾಂ ಎರಡು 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 ಹಾಂ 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 ಓಹೋ ಹಾಂ ಹಾಂ ರೈಟ್ ರೈಟ್ ಓಕೆ ನೆಕ್ಸ್ಟ್ ಇದೊಂದು ಇದು ಇಂಪಾರ್ಟೆಂಟ್ ಹಾಂ ತೋರಿಸ್ರಿ ಮೇಡಮ್ ನೋಡೋನ್ರಿ ಏನಾಗಿ ಆ್ಯಕ್ಚುಲಿ ನಮ್ಗೆ ಏನೋ ಐಡಿಯಾ ಇಲ್ಲರಿ ಬಗ್ಗೆ ಮೇಡಮ್ ನಿಮ್ಮಲ್ಲಿ ಫಿಸಿಯೋಥೆರಪಿ ಸೆಂಟ್ರ್ ಇದೆ ಅಂತ ಗೊತ್ತಿಲ್ಲ ರೀ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು ಇಲ್ಲ ಬರ್ತೀನಿ ರೀ ಮೇಡಮ್ ನಾನು ಒಮ್ಮೆ ಸಪ್ರೇಟ್ ಎಲ್ಲರೂ ತೊಗೊಂಡು ಇರ್ತು ರೀ ಮೇಡಮ್ ಹಾಂ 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 ರೀ ಹಾಂ ಓಹೋ ಹೋಹೋ ಓಹೋ ಹಾಂ ಹಾಂ ಸ್ಟ್ಯಾಂಡ್ ಆಗ್ಬಿಟ್ ಅದು ಅದು ಹೋ ಹಾಂ ಹಾಂ ಹೌದು ಹಾಂ ಹಾಂ ಅವ್ರಿಗಿದು ವೆರಿ ಗುಡ್ ವೆರಿ ಗುಡ್ ಓಕೆ ಓಕೆ ಹಾಂ ಫೈನ್ ಮತ್ತು ಇದು ಮಿರರ್ ಎಲ್ಲ ಹಾಕಿದ್ರಲ್ಲ ಮೇಡಮ್ ಇದೊಂದು ನನಗೇನು ಗೊತ್ತಾಗಲಿಲ್ಲ ಹಾಂ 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 ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಇಂಪ್ರೆಷನ್ ಇದೀರೋದೊಂದು ಓಕೆ ಥ್ಯಾಂಕ್ ಯು ಮೇಡಮ್ ಇದೊಂದು ನೋಡ್ರಿ ಹಾಂ ನೀವು ಮೇಡಮ್ ಹಾಂ ಹಾಂ ಅದನ್ನು ಲಿಫ್ಟ್ ಮಾಡ್ಬೇಕೇನು ರೀ ಮೇಡಮ್ ಲಿಫ್ಟ್ ಮಾಡೋಕ್ಕಿಲ್ಲ ಹಾಂ ರೀ ನಾನು ರೀ ಓ ಹಾಂ ರೈಟ್ ರೈಟ್ ಎಸ್ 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 ಓಕೆ ಅಂದರೆ ಅದು ಸ್ಟೆಮಿನಾ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಮಾಡಬೇಕು ಹ್ಞೂ ಹ್ಞೂ ಹಾಂ ಹಾಂ ಅವರ ಏಜ್ ವೇಟ್ ಪ್ರಕಾರ ತಗೋತಾರೆ ಅದನ್ನು ಹಾಂ ಓಕೆ ವೆರಿ ಗುಡ್ ವೆರಿ ಗುಡ್ ಹಾಂ ಹಾಂ ಅದೇ ಹಾಂ ಹಾಂ ಮೇಡಮ್ ನಿದ್ರಿಸಿ ಬಿಡಿದ್ರೆ ಅಂದ್ರೆ ಹಿಂಗೆ ಪ್ಯಾಕ್ ಕಟ್ಟಿ ನಿದ್ರಿಸ ಅವ್ರಿಗೆ ನಾವು ಸ್ಟ್ಯಾಂಡ್ ನಾವು ಸಪೋರ್ಟ್ ಮಾಡಿ ಸ್ಟ್ಯಾಂಡ್ ಮಾಡೋದು ಹಾಂ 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 ಗೋಟ್ ಗೊಡ್ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಹಾಂ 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 ಓಕೆ ಇಲ್ಲ ನನಗಿರು ಇಲ್ಲ ಬರ್ತೀನಿ ಸರ್ ನಾವು ಅಧಿವೇಶನ ಮುಗಿಲ್ರಿ ಮೇಡಮ್ ಈಗ ನಾಳೆ ಒಂದು ಸ್ಲಾಸ್ ಇದ್ದರೆ ಅಧಿವೇಶನ ಟ್ಯೂಸ್ಡೇ ಬರ್ತೀನಿ ರೀ ಮೇಡಮ್ ಟ್ಯೂಸ್ಡೇ ಅದು ಬರ್ತೀನಿ ನಾನು ಅಧಿವೇಶನ್ ಮುಗಿತಾ ಇದ್ದೀನಿ ಇವತ್ತು ನಾಳೆ ನಾನು ಇಂಟ್ರಿಶ್ ಸರ್ಗೆ ಇಂಟಿವನ್ ಮಾಡ್ತೀನಿ